ಫ್ರೆಂಡ್, +91 ನಿಮಗೆ ಯಾವುದೇ ಒಂದು ಕರೆ ಬಂದಾಗ, ನಿಮಗೆ ಕಾಲ್ ಬಂದಾಗ, ಯಾರಾದರೂ ನಿಮಗೆ ಬೇರೆಯವರು ಫಸ್ಟ್ ಟೈಮ್ ಕಾಲ್ ಮಾಡಿದಾಗ +91 ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ +91 ಯಾಕೆ ಬರುತ್ತೆ? ಯಾರಾದರೂ ಹೊಸದಾಗಿ ಕಾಲ್ ಮಾಡಿದ್ರೆ +91 ಯಾಕೆ ಬರುತ್ತೆ? ಹಾಗೆ ಈ ಒಂದು +91 ಅರ್ಥ ಏನು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಕೆಲವಷ್ಟು ಜನಕ್ಕೆ ಗೊತ್ತಿರ್ಬೋದು, ಕೆಲವಷ್ಟು ಜನಕ್ಕೆ ಗೊತ್ತಿಲ್ಲ. ಗೊತ್ತಿಲ್ಲದವ್ರಿಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ, ಈಗ ನಿಮಗೆ ನೀವು 10 ನಂಬರ್ ತಗೊಂಡು ಫೋನ್ ಮಾಡಿ ಡೈರೆಕ್ಟ್ ಆಗಿ ಅವ್ರಿಗೆ ಫೋನ್ ಹೋಗುತ್ತೆ. ಆಮೇಲೆ ನಿಮ್ಗೆ ಯಾರಾದರೂ ಹೊಸದಾಗಿ ಕಾಲ್ ಮಾಡಿದ್ರೆ +91 ಬರುತ್ತೆ, ಆಮೇಲೆ ಮೊಬೈಲ್ ನಂಬರ್ ಬರುತ್ತೆ ಫ್ರೆಂಡ್. ಟೋಟಲ್ ಇದು ಹೇಳಬೇಕು ಅಂದ್ರೆ ಇದು ಕೋಡ್, ಒಂದು ಕೋಡ್, ಇದು ಆ ದೇಶದ ಒಂದು ಕೋಡ್ ಆಗಿರುತ್ತೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದು ನಮ್ಮ ಇಂಡಿಯಾದ ಕೋಡ್ ಏನಪ್ಪ ಅಂದ್ರೆ +91 ಡಯಲ್ ಮಾಡಿ 10 ನಂಬರ್ ಡಯಲ್ ಮಾಡಿದ್ರೆ ಇದು ಇಂಡಿಯಾದ ಮೊಬೈಲ್ ನಂಬರ್ ಅನ್ನೋದು ಕೂಡ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ. ಅದೇ +44 ಇದ್ರೆ ಬೇರೆ ದೇಶ, +45 ಇದ್ರೆ ಬೇರೆ ದೇಶ, ಒಟ್ಟು ಟೋಟಲ್ ಆಗಿ ಆ ದೇಶದ ಕೋಡ್ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದು ನಮ್ಮ ಒಂದು ಇಂಡಿಯಾ +91. ಹಾಗೆ ಪಾಕಿಸ್ತಾನದ್ದು ಬೇರೆ ಇದೆ, ದುಬೈದು ಬೇರೆ ಇದೆ, ಇಂಗ್ಲೆಂಡು ಬೇರೆ ಇದೆ, ಆಸ್ಟ್ರೇಲಿಯಾ ಬೇರೆ ಇದೆ, ಅಮೆರಿಕನು ಕೂಡ ಬೇರೆ ಬೇರೆ ತರ ಕೋಡ್ ಇದೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದು ಆ ದೇಶದ ಕೋಡ್ ನಂಬರ್ ಆಗುತ್ತೆ ಫ್ರೆಂಡ್. ಟೋಟಲ್ ಆಗಿ ಆ +91 ಬಂದ್ರೆ ಯಾರಿಗೇ ಆದ್ರೂ ಯಾವುದೇ ದೇಶಕ್ಕೆ ಫೋನ್ ಹೋಗ್ಬೇಕು ಅಂದ್ರು +91 ಬಂದೇ ಅವ್ರಿಗೆ ಫೋನ್ ಹೋಗೋದು. ನಮಗೆ ಬೇರೆ ದೇಶದಿಂದ ಬಂದ್ರೆ ಅವರ ಒಂದು ಮೊಬೈಲ್ ನಂಬರ್ ನಮಗೆ ಫೋನ್ ಮಾಡಿದಾಗ ಅವರ ಒಂದು ಕೋಡ್ ಏನಿರುತ್ತೆ, ಅಕಸ್ಮಾತ್ ನಿಮಗೆ ಎಕ್ಸಾಂಪಲ್ ಹೇಳೋದಾದ್ರೆ ಈಗ ಅಮೆರಿಕದಿಂದ ನಿಮಗೆ ಒಂದು ಫೋನ್ ಬರುತ್ತೆ ಅಂದ್ರೆ ಆ ಕೋಡ್ ಬೇರೆ ಇದೆ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, +55 ಬರ್ಬೋದು ಬೇರೆ ಕೋಡ್. ಇಲ್ಲಿ ಇಂಡಿಯಾದವರು ಯಾರು ಇಂಡಿಯಾದಲ್ಲಿ ಫೋನ್ ಮಾಡಿದ್ರೆ +91 ಬರುತ್ತೆ ಫ್ರೆಂಡ್. ಹಾಗಾಗಿ ಇದು ಆ ದೇಶದ ಕೋಡ್ ಆಗಿರುತ್ತೆ. ನಿಮ್ಗೆ ಯಾರ ಫೋನ್ ಬಂದರೂ ಕೂಡ ನಿಮಗೆ ಒಂದೊಂದು ಟೈಮ್ ಬಂದಿರ್ಬೋದು ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಬೇರೆ ದೇಶದ ನಂಬರ್ ಬಂದರೆ ಪ್ಲಸ್ ಬೇರೆ ನಂಬರ್ ಇರುತ್ತೆ, ಆಮೇಲೆ 10 ನಂಬರ್ ಇರುತ್ತೆ ಫ್ರೆಂಡ್ ಟೋಟಲ್ ಆಗಿ. ಹಾಗಾಗಿ ಈ ಒಂದು ಕೋಡ್ ನಿಮಗೆ ಅರ್ಥ ಏನು ತಿಳ್ಕೊಂತೀನಿ, ಆ ದೇಶದ ಕೋಡ್ ಇರುತ್ತೆ ಫ್ರೆಂಡ್. ಪ್ಲಸ್ ಜೊತೆಗೆ 2 ಕೋಡ್ ಇರುತ್ತೆ. ನಮ್ಮ ಇಂಡಿಯಾದು 91 ಆಗಿರುತ್ತೆ, ಬೇರೆ ದೇಶದ ಬೇರೆ ಥರದ ಕೋಡ್ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಇದೇ ಕಾರಣಕ್ಕೋಸ್ಕರ ನಿಮಗೆ ಯಾರಾದರೂ ಫೋನ್ ಮಾಡಿದಾಗ +91 ಬರುತ್ತೆ. ನಿಮ್ಗೆ ಯಾರಾದರೂ ಹೊರದೇಶದಿಂದ ಫೋನ್ ಬಂದಾಗ +91 ಇರಲ್ಲ, ಬೇರೆನೇ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ನೀವು ಗಮನಿಸಿ. ನೀವೇನಾದರೂ ನಿಮಗೆ ಗೊತ್ತಿಲ್ಲ ಅಂದರೆ ಸರ್ಚ್ ಮಾಡಿ +91 ಅಂದರೆ ಯಾವ ದೇಶ ಬರುತ್ತೆ ಅಂತ ಗೂಗಲ್ನಲ್ಲಿ ಇಂಡಿಯಾನೇ ಬರುತ್ತೆ ಫ್ರೆಂಡ್. ಟೋಟಲ್ ಆಗಿ +91 ನೀವು ಡಯಲ್ ಮಾಡಿ ಸರ್ಚ್ ಕೊಡಿ, ಇಂಡಿಯಾನೇ ಬರುತ್ತೆ. ಬೇರೆ ದೇಶದ ಬೇರೆ ಥರ ಇರುತ್ತೆ, ಬೇಕಾದ್ರೆ ಅದು ಕೂಡ ನೀವು ಸರ್ಚ್ ಮಾಡ್ಕೋಬೋದು ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅರ್ಥ ಆಗಿ ತಿಳ್ಕೊಂತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಷಯ ಮತ್ತೆ ಬಾಯ್.